Hello friends, welcome back to my channel. ಇವತ್ತು ಮತ್ತೊಂದು ಕಡೆ ಬಂದಿದ್ದೀವಿ. ಇದು ನನ್ನ ಹಸ್ಬೆಂಡ್ ಆಫೀಸಿಗೆ ಬರುವಂತ ಒಂದು ಪ್ಲೇಸ್ ಸ್ಟಿವಿನೇಜ್ ಅಂತ ಹೇಳಿ. ಅದರಲ್ಲಿರುವ ಒಂದು ಸಣ್ಣ ಮಾರ್ಕೆಟ್ ಅನ್ನ ಎಕ್ಸ್ಪ್ಲೋರ್ ಮಾಡಕ್ ಬಂದಿದ್ದೀನಿ. ಬನ್ನಿ, ಹೇಗಿದೆ ಅಂತ ತೋರಿಸ್ತೀನಿ ನಿಮಗೆ. ಅದೇ ಇದೇ ಇದು ಅದು ಮಾರ್ಕೆಟ್.
ಟೊಮೆಟೊ
ಇಲ್ಲೆಲ್ಲ ಗಿಡ ಇಟ್ಟಿದ್ದಾರೆ. ಸ್ಟ್ರಾಬೆರಿ ಇದು ನೋಡಿ, ಸ್ಟ್ರಾಬೆರಿ ಗಿಡ.
ಟೊಮೆಟೊ
ಇದೆಲ್ಲ ಟೊಮೆಟೊ ಗಿಡ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಯಾವುದೋ ಒಂದು ಗಿಡ ಇಟ್ಟಿದ್ದಾರೆ. ಇದಕ್ಕೆ ಇಪ್ಪತ್ತು ಪೌಂಡು. ಇಲ್ಲೆಲ್ಲ ಹಣ್ಣೆಲ್ಲ ಇಟ್ಟಿದ್ದಾರೆ. ಕೇಸಿನ ಗೆಡ್ಡೆ ಇದು ನೋಡಿ, ಸ್ವೀಟ್ ಪೊಟ್ಯಾಟೊ.
ವೆರೈಟಿ ತೀನ್ ತರचे ಸ್ವೀಟ್ ಪೊಟ್ಯಾಟೊ.
ಎಲ್ಲ ತರದ್ದು ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಎಲ್ಲ ಶೋ ಪೀಸ್ಗಳಿದಾವೆ. ಎಲ್ಲ ಗಿಡ ಇಟ್ಟಿದ್ದಾರೆ. ಇದು ನೋಡಿ ಎಷ್ಟು ಮಜಾ ಇದೆ ಅಂತ. ಇದು ತ್ರೀ ಫಾರ್ ಟೆನ್, ಟೆನ್ ಪೌಂಡಿಗೆ. ಇಲ್ಲೆಲ್ಲ ಇಟ್ಟಿದ್ದಾರೆ ಬಟ್ಟೆ. ಇಲ್ಲೆಲ್ಲ ಹೂ ಗಿಡ ಇಟ್ಟಿದ್ದಾರೆ, ಹೂವು ಇಟ್ಟಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ದು. ನಿಪುಣೆ ಕಿತ್ಲೆ ಬರೇ ಸ ಯಾವ್ದು ತಗೊಂಡ್ರು ಫೈವ್ ಪೌಂಡ್ ಅಂದ್ರೆ ಐನೂರು ರೂಪಾಯಿ. ಬ್ಯಾಗ್ಸ್ ಎಲ್ಲ ಇಟ್ಟಿದ್ದಾರೆ. ಎಲ್ಲ ಬ್ಯಾಗ್ಸ್ ಎಲ್ಲ ಇಟ್ಟಿದ್ದಾರೆ.
ತಕ್ಷಣ.
ಹಾಗೆ ಇಲ್ಲಿ ಗಿಫ್ಟ್ ಶೀಟ್ಸ್ ಎಲ್ಲ ಇಟ್ಟಿದ್ದಾರೆ. ಜಾಸ್ತಿ ಹೂವಿನ ಗಿಡನೇ ಇದಾವೆ. ಬರೀ ನೋಡಿ ಎಲ್ಲ ಎಷ್ಟ್ ಚೆನ್ನಾಗಿದೆ ಅಂತ. ವಾವ್, ಇದು ಇಂಟ್ರೆಸ್ಟಿಂಗ್ ಅಂತ ಅನಿಸ್ತು. ನೋಡಿ, ಎಲ್ಲರೂ ಕೂತ್ಕೊಂಡು ಚೆನ್ನಾಗಿ ತಿಂತಾ ಇದ್ದಾರೆ. ಇದು ಫುಲ್ಲು ಫುಡ್, ಸ್ಟ್ರೀಟ್ ಫುಡ್ ತರ. ಇಲ್ಲಿ ಇನ್ನೇನೋ ಮಾಡಿದ್ದಾರೆ, ಗೊತ್ತಿಲ್ಲ. ಇಲ್ಲಿ ಎಲ್ಲ ತರದ್ದು ಇತ್ತು. ಇದಕ್ಕೆ ಒಂದ್ ಸಾವಿರ ರೂಪಾಯಿ ಇದ್ದಾರೆ ಚೆನ್ನಾಗಿ. ಮೇರಿಸ್ ಹಿಚಿನ್ ಅಂತ ಹೇಳಿ, ಅಂದ್ರೆ ಈ ಚರ್ಚ್ ತುಂಬಾ ಹಳೆಯದು. ನೋಡಿ, ಇಲ್ಲಿ ಇದೇ ತರ ಹೂಗಳು ನಾನು ನಿಮ್ಗೆ ತೋರಿಸ್ಬೇಕು ಅಂತ ಅನ್ಕೊಂತಿದ್ದೆ ಯಾವಾಗ್ಲೂ. ನೋಡಿ ಇಷ್ಟು ಚೆನ್ನಾಗಿದಾವೆ ಹೂಗಳು ಅಂತ. ಖುಷಿ ಆಯ್ತು ಇವತ್ತು ನಂಗೆ ನೋಡಿ, ಕೈಗೆ ಸಿಕ್ತು ನೋಡಕ್ಕೆ.
ಇಲ್ಲೇ ಮಾರ್ಕೆಟ್ ಇರೋದು, ಇದ್ರ ಹತ್ರನೇ ಈ ಚರ್ಚ್ ಇರೋದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಹಳೇ ಚರ್ಚ್ ಇದು.
ಫ್ರೆಂಡ್ಸ್, ಇದು ಸೈಂಟ್ ಮೇರೀಸ್ ಚರ್ಚ್. ಇಲ್ಲಿ ಎಲ್ಲರೂ ಬಂದು ವಿಸಿಟ್ ಮಾಡ್ಬೋದು. ಇದು ಕೂಡ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಅಂತಾನೆ ಹೇಳ್ತಾರೆ ಇಲ್ಲಿ. ಯಾಕೆ ಅಂತ ಹೇಳಿದ್ರೆ ತುಂಬಾ ಹಳೆಯದಾದಂತಹ ಒಂದು ಚರ್ಚ್ ಇದು. ಹಾಗೆ ಇದನ್ನು ಕೂಡ ರೋಮನ್ ಶೈಲಿಯಲ್ಲಿ ಅವರು ಕಟ್ಟಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಒಳಗಡೆ ಹೋಗ್ಬೇಕಾದ್ರೆ ಮಕ್ಳಿಗೆ ಕೂಡ ಆಕ್ಟಿವಿಟಿ ಮಾಡ್ಲಿಕ್ಕೆ, ಅಂದ್ರೆ ಅವರು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ಲಿಕ್ಕೆ ಅವ್ರಿಗೆ ಬೇಕಾಗಿರುವಂತ ಡ್ರಾಯಿಂಗ್ ಶೀಟ್ಗಳು, ಕ್ರಯಾನ್ಸ್ಗಳು ಎಲ್ಲವನ್ನ ಇಟ್ಟಿದ್ರು. ಹಾಗೆ ಮುಂದೆ ಬರ್ಬೇಕಾದ್ರೆ ಅದು ನೋಡ್ಬೋದು ನೀವು, ಬಾಗಿಲ ಮೇಲಿರುವಂತಹ ಡಿಸೈನ್ಸ್ ಎಲ್ಲ, ಇದೆಲ್ಲ ತುಂಬಾ ಹಳೇದು, ಆದ್ರೂ ಕೂಡ ಎಷ್ಟು ಚೆನ್ನಾಗಿದೆ. ಪ್ರತಿಯೊಂದನ್ನು ಕೂಡ ವುಡ್ಡಲ್ಲೇ ಮಾಡಿದ್ದಾರೆ, ಮರದಿಂದನೇ ಮಾಡಿರುವಂತದ್ದು ಎಲ್ಲವೂ ಕೂಡ ನೀವು ನೋಡ್ತಾ ಇರೋದು. ಆದ್ರೂ ಕೂಡ ಏನು ಇದಾಗಿಲ್ಲ, ಅಂದ್ರೆ ಅಷ್ಟು ಚೆನ್ನಾಗಿ ಅವರು ಮೇಂಟೈನ್ ಮಾಡಿದ್ದಾರೆ ಅಂತ. ಸ್ವಲ್ಪ ಜನ ಇದ್ರು ನಾವು ಹೋದಾಗ್ಲೂ ಕೂಡ ತುಂಬಾ ಜನ ವಿಸಿಟರ್ಸ್ ಬಂದು ಬಂದು ವಿಸಿಟ್ ಮಾಡಿ ಎಲ್ಲವನ್ನ ನೋಡ್ಕೊಂಡು ಅವರು ಕೂಡ ಫೋಟೋಸ್ ಎಲ್ಲ ತಕ್ಕೊಂಡು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು. ಯಾಕಂದ್ರೆ ಇದೆಲ್ಲ ಅಪರೂಪ ಸಿಗೋದು. ಎಷ್ಟು ನೀಟಾಗಿ ಇದೆ ಅಂತ ಹೇಳಿದ್ರೆ ಎಲ್ಲವೂ ಕೂಡ ತುಂಬಾ ವ್ಯವಸ್ಥೆ ಚೆನ್ನಾಗಿ ಮಾಡಿ ಇಟ್ಟಿದ್ದಾರೆ. ನಾವು ಸುಮ್ಮನೆ ಹಾಗೆ ಒಂದು ರೌಂಡ್ ಅದು ಹಿಚ್ಚಿನ ಮಾರ್ಕೆಟ್ ಇದೆಯಲ್ಲ ಅದನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಅದನ್ನು ಕೂಡ ನಾವು ಸರ್ಚ್ ಮಾಡಿ ನಮಗೆ ಸಿಕ್ಕಿತ್ತು. ನೋಡ್ಕೊಂಡು ಹಾಗೆ ಹೋಗ್ಬೇಕಾದ್ರೆ ಪಕ್ಕದಲ್ಲೇ ಸೈಂಟ್ ಮೇರೀಸ್ ಚರ್ಚ್ ಇತ್ತು. ನಮಗೂ ಒಂಥರ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ಎರಡು ಪ್ಲೇಸನ್ನು ನಾವು ವಿಸಿಟ್ ಮಾಡ್ದಂಗೆ ಆಗತ್ತೆ. ತುಂಬ ಅಂದರೆ ತುಂಬ ನೀಟಾಗಿ ತುಂಬ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತ ಹೇಳಿದ್ರೆ ಹ್ಯಾಟ್ಸ್ ಆಫ್ ಅಂತ ಇವ್ರಿಗೂ ಹೇಳಬೇಕು, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನೀವು ಕೆಳಗಡೆ ಎಲ್ಲ ಅಲ್ಲಿ ಬರ್ದಿರುವಂಥದ್ದು ಆಗಿನ ಕಾಲದ್ದು, ಅಂದರೆ ತುಂಬ ಹಿಂದಿಂದಿದೆಲ್ಲ ಎಷ್ಟು ಚೆನ್ನಾಗಿದೆ. ಆ ಕಲ್ ಮೇಲೆಲ್ಲ ನೀವು ನೋಡ್ಬೋದು ಏನ್ ಏನೇನು ಡ್ರಾಯಿಂಗ್ ಇದಾವೆ ಅಂತ ಹೇಳ್ಬಿಟ್ಟು. ತುಂಬ ಇಂಟ್ರೆಸ್ಟಿಂಗ್ ಅಂತ ಅಂತ ಅನಿಸ್ತು ನನಗೂ ಕೂಡ. ಹಾಗೆ ತುಂಬ ಮುಂದೆ ಹೋಗ್ತಾ ಇದ್ವಿ. ಇದು ತುಂಬ ದೊಡ್ಡದೇನಿದ್ದಿಲ್ಲ, ನಾನು ನಿಮ್ಗೆ ಹೇಳಿದ್ನಲ್ಲ. ಹಾಗೆ ನೋಡಿ, ಇದೊಂದು ಪೀಠ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಇದು ಮೆಟಲಿಂದ ಮಾಡಿದ್ದು, ನನಗದು ಕಾಣಿಸೇ ಇದ್ದಿಲ್ಲ, ನನ್ನ ಹಸ್ಬೆಂಡ್ ತೋರಿಸಿದ್ರು ನೋಡು ಅಂತ ಹೇಳಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಇದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೀವು ಮೇಲ್ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು, ಮತ್ತೆ ಎಷ್ಟು ಚೆನ್ನಾಗಿ ಇದನ್ನ ನೀಟಾಗಿ ಇಟ್ಟಿದ್ದಾರೆ ನೋಡಿ. ಇದನ್ನ ನೋಡಿ ನನಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಇದು ನಾನು ಈ ತರದ್ದು ಎಲ್ಲೂ ನೋಡಿದ್ದಿಲ್ಲ. ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಇಲ್ಲೇ ಪಕ್ಕದಲ್ಲೇ ಯು ಕೆಲಿ ಯಾರಾದ್ರೂ ಇದ್ರೂ ಕೂಡ ನೀವು ಕೂಡ ವಿಸಿಟ್ ಮಾಡ್ಬೋದು. ಹಾಗೆ ಇದು ನೀವು ನೋಡ್ತಾ ಇರೋದು ಇದು ಬೈಬಲ್ ಸ್ಟ್ಯಾಂಡ್. ಅಂದ್ರೆ ನಾವು ನಾವು ರೀಡ್ ಮಾಡ್ಲಿಕ್ಕೆ, ಬೈಬಲ್ ರೀಡ್ ಮಾಡ್ಲಿಕ್ಕೆ ಹೋಗ್ತೀವಲ್ಲ, ಅವಾಗ ಉಪಯೋಗಿಸುವಂತ ಸ್ಟ್ಯಾಂಡ್. ಹಾಗೆ ಹೊರಗಡೆ ಬಂದ್ವಿ ಮಾರ್ಕೆಟಿಗೆ. ಚರ್ಚಿಂದ ಹಾಗೆ ಹೊರಗಡೆ ಬಂದು ಮಾರ್ಕೆಟಲ್ಲಿ ಹೋಗ್ತಾ ಇರಬೇಕಾದ್ರೆ ಇದು ಕರ್ಟನ್ಗಳು ಹಾಗೂ ಕಾರ್ಪೆಟ್ಸ್ ಥರ ನಾವು ಯೂಸ್ ಮಾಡಲಿಕ್ಕೆ ಇಟ್ಟಿದ್ರು.
ಇಲ್ಲ ಅದಕ್ಕೆ ಮಾಡೋಣ.
ಕ್ಲಾತ್ಸ್ ತುಂಬ ಚೆನ್ನಾಗಿತ್ತು. ಅಷ್ಟೇ ಅಲ್ಲ, ಇಲ್ಲಿ ಏಜ್ ಆದಂತಹ ಲೇಡೀಸ್ಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ರೆಡಿಮೇಡ್ ವಸ್ತುಗಳನ್ನು ಅಂದರೆ ಡ್ರೆಸ್ಸಸ್ಸನ್ನು ತೊಗೊಳಕ್ ಹೋಗೋದಿಲ್ಲ. ಇಲ್ಲಿ ಅವರಿಗೆ ಎಲ್ಲ ಥರದ್ದು ಕಲೆಕ್ಷನ್ಸ್ ಇಟ್ಟಿದ್ರು. ಒಂದು ರಾಶಿ ಬಟ್ಟೆಗಳನ್ನು ಇಟ್ಟಿದ್ರು. ಅದರಲ್ಲಿ ಚೂಸ್ ಮಾಡಿ ಅವರು ಅದನ್ನು ಸ್ಟಿಚ್ ಮಾಡಿಸ್ಕೊತಾರೆ. ಇಲ್ಲಿ ನೀವು ನೋಡ್ಬೋದು ಮೀಲ್ಸ್ ಇದ್ವು. ಏನಿದೆ ಅಂತ ನೋಡಕ್ ಹೋದ್ವಿ. ಅಲ್ಲಿ ನೋಡಿದ್ರೆ ಚಿಕನ್ ಮತ್ತು ಮಟನನ್ನು ಬಾರ್ಬಿಕ್ಯೂ ಮಾಡ್ತಾರಲ್ಲ, ಆ ಥರ ಮಾಡಿಬಿಟ್ಟು ಫ್ರೈ ಮಾಡಿ ಅಲ್ಲೇ ರೆಡಿ ಮಾಡಿ ಕೊಡ್ತಾ ಇದ್ರು. ತುಂಬ ಖುಷಿಯಾಗಿ ಹೋಗಿ ತಗೊಂಡ್ವಿ ಇಬ್ಬರು ಕೂಡ. ಒಂದ್ರಲ್ಲಿ ನೂಡಲ್ಸ್ ತಗೊಂಡ್ವಿ, ಒಂದ್ರಲ್ಲಿ ರೈಸ್ ತಗೊಂಡ್ವಿ. ಆದರೆ ನಮಗೆ ಅದು ಅಷ್ಟೇನು ಇಷ್ಟ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ಸ್ವಲ್ಪ ಸ್ಪೈಸಸ್ಸು ಮತ್ತು ನಮಗೆ ಉಪ್ಪೆಲ್ಲ ಸರಿ ಇರಬೇಕು. ಇಲ್ಲಿ ತುಂಬ ಅಂದರೆ ತುಂಬ ಲೆಸ್ ಸಾಲ್ಟನ್ನು ಯೂಸ್ ಮಾಡ್ತಾರೆ. ಸ್ಪೈಸಸ್ ಸ್ವಲ್ಪನೂ ಇರೋದಿಲ್ಲ. ನೀವು ಇಮ್ಯಾಜಿನ್ ಮಾಡ್ಬೋದು ಹೇಗಿರಬಹುದು ಅಂತ ಫುಡ್ಡು. ಇದು ಅವರಿಗೆ ರೂಢಿಯಾಗಿದೆ. ಅಲ್ಲಿಂದ ಹೊರಟು ನಾವು ಕಾರ್ ಪಾರ್ಕ್ ಮಾಡಿರುವಂಥ ಜಾಗಕ್ಕೆ ಹೋಗಬೇಕಾದ್ರೆ ಬ್ಯಾಟ್ಮ್ಯಾನ್ ಕಾರ್ ನೀವು ನೋಡ್ಬೋದು ಇಲ್ಲಿ. ಇದು ಸೂಪರಾಗಿತ್ತು. ಅದ್ರ ಪಿಕ್ಚರ್ ಕೂಡ ತಕ್ಕೊಂಡೆ ನಾನು. ಹಾಗೆ ಮನೆಗೆ ವಾಪಸ್ ಬರಬೇಕಾದ್ರೆ ಸೈಡಲ್ಲಿ ಪೂರ್ತಿ ಏನೋ ಹಾಕಿದ್ದಾರೆ, ಸಣ್ಣ ಸಣ್ಣ ಎಲ್ಲ ಹೂಗಳು. ತುಂಬ ಅಂದರೆ ತುಂಬ ಹಾಕಿದ್ದಾರೆ. ನೋಡ್ಲಿಕ್ಕೆ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಗೊತ್ತಾ, ತುಂಬ ಚೆನ್ನಾಗಿತ್ತು. ಇದೇ ಇವತ್ತಿನ ವಿಡಿಯೋ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. Till then stay safe and take care. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಕನ್ನಡಿತಿಯನ್ನು ಹೀಗೆ ಪ್ರೋತ್ಸಾಹಿಸಿ. Thank you for your support.